ಇನ್ನು ಮುಂದಿನ ಸುದ್ದಿ Gadag ಜಿಲ್ಲೆಯ ಸುದ್ದಿಯನ್ನು ನೋಡ್ತಾ ಹೋಗೋಣ. Gadag ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಲಿಕ್ಕರ್ ದಂಧೆ ನಡೀತಾ ಇತ್ತು, ಗೂಡಂಗಡಿಗಳಲ್ಲಿ ಕೂಡ ಎಣ್ಣೆ ಸಿಗ್ತಾ ಇತ್ತು ಅನ್ನುವಂತಹ ಸುದ್ದಿಯನ್ನು ನಾವು ನಿನ್ನೆ ತಾನೇ ಬ್ರೇಕ್ ಮಾಡಿದ್ವಿ. ಗೂಡಂಗಡಿಗಳಲ್ಲಿ ರಾಜಾರೋಷವಾಗಿ ಲಿಕ್ಕರ್ ಮಾರಾಟ ಮಾಡ್ತಾ ಇತ್ತು. ಈ ಲಿಕ್ಕರ್ ದಂಧೆ ಬಗ್ಗೆ Asianet Suvarna News ವರದಿಯನ್ನ ಮಾಡಿತ್ತು. ನಿನ್ನೆ ತಾನೇ ಒಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನಾವು ಬ್ರೇಕ್ ಮಾಡಿದ್ವಿ. ನಮ್ಮ ವರದಿಗಾರರು ಪ್ರತ್ಯಕ್ಷವಾಗಿ ಆ ಸ್ಥಳಕ್ಕೆ ತೆರಳಿ ಯಾವ ಅಂಗಡಿಗಳಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡ್ತಾ ಇದ್ರು, ಸ್ಟಿಂಗ್ ಆಪರೇಷನ್ ಮಾಡಿದ್ರು. ನಮ್ಮ ರಹಸ್ಯ ಕ್ಯಾಮೆರಾದಲ್ಲಿ ಇದೆಲ್ಲವೂ ಕೂಡ ಸೆರೆ ಸಿಕ್ಕಿತ್ತು. Asianet Suvarna News ನಲ್ಲಿ ವರದಿ ಪ್ರಸಾರ ಆಗ್ತಾ ಇದ್ದಂತೆ ಅಬಕಾರಿ ಅಧಿಕಾರಿಗಳು ಈಗ ಅಲರ್ಟ್ ಆಗಿದ್ದಾರೆ. ನೋಡಿ, Gadag ನಗರದ ಪಕ್ಕದಲ್ಲೇ ಇರುವಂತಹ ಹರ್ತಿ ಗ್ರಾಮ, ಹರ್ತಿಯಲ್ಲಿ ನಿರಂತರವಾಗಿ ಯಾವುದೇ ಟೈಮ್ಗೆ ಹೋದ್ರೂ ಕೂಡ ನಿಮಗೆ ಅಕ್ರಮವಾಗಿ ಮದ್ಯ ಸಿಗ್ತಾ ಇತ್ತು. ಹರ್ತಿ ಗ್ರಾಮಕ್ಕೆ ಈಗ ಅಬಕಾರಿ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಇದು Asianet Suvarna News ನ ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಸ್ಟೋರಿ.
ಅಲ್ರಿ ಲಕ್ಷ್ಮೀ
ಈ ರೀತಿಯ ಅಕ್ರಮ ಮದ್ಯ ಮಾರಾಟಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ತಾನೇ ನಾವು ಎಕ್ಸ್ಕ್ಲೂಸಿವ್ ಆಗಿ ಈ ಒಂದು ಮಾಹಿತಿಯನ್ನ ಕೊಟ್ವಿ, ಈ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ.
ಅಲ್ಲಿ ಹೊಂಟಾನ್ರಿ ನಮ್ಮ ಹುಡುಗ. ಹ್ಞೂ, ಒಂದು ಕೆಲ್ಸದ ಮ್ಯಾಗ ಬಂದಾನ.
ಇದು ಅಧಿಕಾರಿಗಳ ಗಮನಕ್ಕೆ ಬಂತು. ಅಬಕಾರಿ ಅಧಿಕಾರಿಗಳು ಈಗ ಸ್ಥಳಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಶೋಧ ಮಾಡ್ತಾ ಇದ್ದಾರೆ ಅಂತ ದೃಶ್ಯಗಳಲ್ಲಿ ನೋಡಬಹುದು ನೀವು.
ಇಲ್ಲೇ ಕೇಳಿದಿರ? ಹಾನ್ ರೀ.
ಊರಾಗ ಎಷ್ಟ್ ಮಂದಿ ಮಕ್ಳು ಹಾಳಾಗ್ಯಾವ ಅಂತ ಮಾಡಿರಿ.
ಹಾನ್ ರೀ.
ಕಳವ್ ಮಾಡಿ ಮಾಡಿ ಕುಡ್ಕೋತ ಕುಡ್ಕೋತ ಅಡ್ಡಾಡ್ತಾರ್ರಿ ಮಕ್ಳು.
ಹಾನ್ ರೀ.
ಅಂಗಡಿ ಮಾರ್ ಮಣ್ಣಲ್ಲಿ ಅಂಗಡಿ ಅಂಗಡಿ ಹಾಕೊಂಡ್ ಎಲ್ಲಾರು ಕುಡಿಯಾರ. ಸಾಕಬೇಕು ಹೋಗೈತ್ರಿ ಎಲ್ಲಾರು. ನಮ್ಮ ತಾಯಂದ್ರು ಲಾಪ್ ಲಾಪ್ ಹೋಗ್ತಾರ್ರಿ ತಾಯಂದ್ರ.
ಇದು ಸರ್ ಪರಿಸ್ಥಿತಿ ಊರಿಂದ.
ಬರೀ ಸಿಗ್ತಾರೇನ್ರಿ ನಿಮಗ? ನೀವು ಬಂದ್ರ ಸಿಕ್ಕ್ರ.
ಮನ್ಯಾಗ ತಡ್ಪತ್ರ ಮೊದ್ಲು ಮಾಡಿ ಏನೋ ಇದು ಕಂಪ್ಲೇಂಟ್ ಮಾಡಿದ್ರೆ ನಮ್ಮ ಹಿಂದೆ ಬಲ ಇದ್ರಲ್ಲಿ ಸರ್.
ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಿರೀಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಿರೀಶ್, ನಿನ್ನೆ ತಾನೇ ಈ ಸಂಬಂಧಪಟ್ಟಂಗೆ ಆ, ಒಂದು ಸುದ್ದಿಯನ್ನ ಮಾಡಿದ್ವಿ ನಾವು, ಎಕ್ಸ್ಕ್ಲೂಸಿವ್ ಆಗಿ ಬ್ರೇಕ್ ಮಾಡಿದ್ವಿ ಈ ಒಂದು ಸುದ್ದಿಯನ್ನ. ಜೊತೆಗೆ ನೀವು ಕೂಡ ಸ್ಥಳಕ್ಕೇನೆ ತೆರಳಿ ಅಲ್ಲಿನ ವಾಸ್ತವತೆಯನ್ನ ತೋರಿಸುವಂತ ಕಾರ್ಯ ಮಾಡಿದ್ರಿ. ಅದಕ್ಕೆ ಪ್ರತಿಫಲವನ್ನ ನೋಡ್ತಾ ಇದ್ದೀವಿ ನಾವು. ಈ ಡೀಟೇಲ್ಸ್ ಇದೆ.
ಎಸ್ ಅರುಣ್, Asianet Suvarna News ನಲ್ಲಿ ಏನು ಉತ್ತರ ಸಮಾಚಾರದಲ್ಲಿ ಇದೇನು ಸುದ್ದಿ ಪ್ರಸಾರ ಆದ ಕೂಡಲೇ ಒಂದ್ ರೀತಿಯ ಸಂಚಲನ ಸೃಷ್ಟಿಯಾಗಿದೆ. ಅಬಕಾರಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಸುಮಾರು ಎಂಟರಿಂದ ಹತ್ತು ಏನ್ ರೀತಿ ಈ ರೀತಿ ಅಕ್ರಮವಾಗಿ ಅಡ್ಡೆಗಳನ್ನ ನಿರ್ಮಾಣ ಮಾಡಿ ಇಲ್ಲಿ ಏನು ಸಾರಾಯಿ ಮಾರಾಟ ಮಾಡ್ಲಾಗ್ತಾ ಇದೆ, ಅದನ್ನೆಲ್ಲ ಪರಿಶೀಲನೆ ಪರಿಶೀಲನೆ ನಡೆಸಿದ್ರು. ನಾಲ್ಕಕ್ಕೂ ಹೆಚ್ಚು ಜನರಿಗೆ ಆ ನೋಟಿಸ್ ಕೂಡ ನೀಡಲಾಗಿದೆ. ಅವರ ವಿರುದ್ಧ ಕ್ರಮದ ಭರವಸೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈ ಸುದ್ದಿ ಬ್ರೇಕ್ ಆದ ಕೂಡಲೇ ಅಂತ ಆದ ಕೂಡಲೇ ಅಲರ್ಟ್ ಆದಂತಹ ಜನ ಸಾರಾಯಿಗಳನ್ನ ಅಡಗಿಸಿಡುವಂತಹ ಕೆಲಸಗಳನ್ನ ಕೂಡ ಮಾಡಿದ್ರು. ಆ, ನಾವು ಕೂಡ ಅಲ್ಲಿ ಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿಯ ಮಹಿಳೆಯರು ಒಂದ್ ರೀತಿಯ ಅಸಹಾಯಕತೆ ದೃಶ್ಯಾವಳಿಗಳಲ್ಲೂ ಕೂಡ ತಾವು ಈ ಕೂಡ ಗಮನಿಸಿದ್ರಿ. ತಮ್ಮ ಅಸಹಾಯಕತೆಯನ್ನ, ಅಂದ್ರೆ ಇಲ್ಲಿಯ ವಾತಾವರಣ ಎಷ್ಟು ಕೆಟ್ಟಿದೆ ಅನ್ನೋದನ್ನ ಅವರು ಹೇಳ್ತಾ ಇದ್ರು. ಅಂದ್ರೆ ಈ ಸಾರಾಯಿ ಆ, ಇಲ್ಲಿ ಹಳ್ಳಿಗಳಲ್ಲಿ ಏನಾಗ್ತಾ ಇದೆ, ಹಳ್ಳಿಗಳಲ್ಲಿ ಸಾರಾಯಿ ಸಿಗ್ಲಿಲ್ಲ ಅಂದ್ರೆ ಅವರು ಮಾರ್ಕೆಟ್ಗೆ ಬಂದು ಹಣವನ್ನ ಕೊಟ್ಟು ಆ ಸಾರಾಯಿಯನ್ನ ಕುಡಿಬೇಕಾಗುತ್ತೆ. ಆದ್ರೆ ಇಲ್ಲಿ ಏನ್ ಮಾಡ್ತಾರೆ, ಹಳ್ಳಿಯಲ್ಲಿ ಇವರಿಗೆ ಉದ್ರಿ ಕೊಡುವಂತಹ ವ್ಯವಸ್ಥೆ ಇದೆ. ಅಂದ್ರೆ ತಿಂಗಳ ಕೊನೆಗೆ ಅವರಿಂದ ವಸೂಲಿ ಮಾಡ್ತಾರೆ. ಆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.